ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ K I K U signing off M C Kiran ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ? ಇವತ್ತು ನಾನು ಎಲ್ಲಿ ಬಂದಿದ್ದೀನಿ ಅಂತ ಅಂದ್ರೆ ತೀಸ್ ಹಜಾರಿ ಅನ್ನೋ ಒಂದು ಮಾರ್ಕೆಟ್ ಇದೆ ದೆಹಲಿಯಲ್ಲಿ. ಆ ಮಾರ್ಕೆಟಿಗೆ ಬಂದಿದ್ದೀನಿ. ನಂದು ರೂಮ್ಮೇಟ್ ಹೇಳ್ದ, ಒಂದ್ಸಲ ನೀನ್ ತೀಸ್ ಹಜಾರಿ ಒಂದು ಮಾರ್ಕೆಟ್ ನಾನು ನಿನ್ಗೆ ಸಜೆಷನ್ ಮಾಡ್ತೀನಿ, ಅಲ್ಲೊಂದ್ಸಲ ಹೋಗ್ಬಿಟ್ ಬಾ, ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಬಟ್ ಅಲ್ಲಿ ತುಂಬಾ ಈ ಬ್ಲಾಗರ್ಸ್ಗಳು ಅಲ್ಲಿ ಕ್ಯಾಪ್ಚರ್ನ ಮಾಡ್ತಾರೆ, ಇನ್ನೊಂದ್ಸಲ ಟ್ರೈ ಮಾಡು ಅಂತ ಹೇಳಿದ್ದ. ನಾನು ಅಲ್ಲಿ ಇವಾಗ ಬಂದಿದ್ದೀನಿ. ಅಂಡ್ ನಮ್ಮಮ್ಮ ನಮ್ಮಮ್ಮ ಹೇಳಿದ್ರು, ಯಾಕೆ ನಿಂಗೆ ಸರಿಯಾಗಿ ಮಾತಾಡಕ್ ಬರಲ್ವಾ, ಕರೆಕ್ಟಾಗಿ ಮಾತಾಡು ನೀನು, ಏನಕ್ಕೆ ಆ ಆ ಅಂತೀಯ ಅಂತ. ಬಟ್ ನಾನು ಏನಕ್ಕೆ ಹಾಗಂತೀನಿ ಅಂದ್ರೆ, ನಾನು ಇದು ಯಾವುದೇ ಪ್ರೀ ಪ್ಲಾನ್ ಮಾಡ್ಕೊಂಡು ಬಂದಿರಲ್ಲ. ನಾನು ನನಗೆ ಏನ್ ಅನ್ಸುತ್ತೋ ಅದನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೊಂದು ಸ್ಕ್ರಿಪ್ಟ್ ಆಗಿದ್ರೆ, ಇದೊಂದು ಪ್ಲಾನ್ ಆಗಿದ್ರೆ, ಆ, ನಾನು ಒಂದ್ ಟೇಕ್ ಮತ್ತೊಂದು ಟೇಕ್ ತಗೊಂತ ನಮ್ಗೆ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ಬೋದು. ಬಟ್ ನಾವು ಈಗ ಬಿಗಿನರ್ಸ್ ಇದೀವಿ, ಇವಾಗ ನಮ್ಗೆ ಅಷ್ಟೊಂದು ತಾಳ್ಮೆನಿಲ್ಲ, ಅಷ್ಟೊಂದು ಪೇಷನ್ಸ್ ಇಲ್ಲ. ಬನ್ನಿ, ನಾನು ನನ್ಗೆ ಕೈಲಾದ ಎಷ್ಟು ವೈಬ್ನ ನಿಮ್ಗೆ ಕೊಡ್ಬೇಕಾಗುತ್ತೋ ಅಷ್ಟಂತೂ ನಾನು ನಿಮ್ಗೆ ಖಂಡಿತ ಕೊಡ್ತೀನಿ. ಬನ್ನಿ ಹೊರಡೋಣ. ಅಲ್ಲಿ ಏನೇನಿದೆ, ನಾನು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ, ಅಲ್ಲಿಯ ಆ ಮಾರ್ಕೆಟ್ ಅಲ್ಲಿ ಏನಿದೆ ಅಂತದ್ದು ಅಂತ ಇವಾಗ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಓಕೆ, ನಾನು ಇವಾಗ ಮೆಟ್ರೋ ಸ್ಟೇಷನ್ ಇಂದ ಇಳಿದ್ಬಿಟ್ಟು ನೋಡಿ ಯಾವ ತರದ ವೆಹಿಕಲ್ ಇದೆ ಅಂತ. ಈಗ ನಾನು ಇಲ್ಲೊಂದು ಆಟೋ ಜೊತೆ ನಾನು ಈಗ ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ. ಈ ರೈಡ್ ತುಂಬಾ ಚೆನ್ನಾಗಿದೆ. ಇಲ್ಲಿ ಯಾವ ತರದ ಆಟೋಗಳು ಅಂತ ಅಂದ್ರೆ, ಇಲ್ಲಿ ನಮ್ದು ನಾವು ಕರ್ನಾಟಕದಲ್ಲೆಲ್ಲ ಆಟೋ ನೋಡಿರ್ತೀವಿ ನೋಡಿರ್ತೀವಲ್ಲ, ಇಲ್ಲಿ ಆ ತರದ ಆಟೋಗಳಲ್ಲ. ನೋಡಿ ಯಾವ ತರ ಇದೆ ಅಂತ. ನೋಡಿ ಇಲ್ಲಿ ಫ್ರಂಟ್ ಅಲ್ಲಿ ಯಾವ ತರ ಯಾವ ತರದ್ದು ಇರಲ್ಲ. ಇದು ಆಕ್ಚುಲಿ ಒಂಥರ ಬೈಕ್ ತರ ಇರುತ್ತೆ, ಓಪನ್ ಆಗಿದೆ. ಈ ರೈಡ್ ತುಂಬಾನೇ ಕ್ರೇಜಿ ಆಗಿದೆ ಮಾತ್ರ. ನಾನು ಇವಾಗ ಆಟೋ ಮಾಡಿಸ್ಕೊಂಡ್ ಬಂದಿದ್ದೀನಲ್ವಾ, ಆಟೋ ಹತ್ಕೊಂಡ್ ಬಂದಿದ್ದೀನಲ್ವಾ, ಅಲ್ಲಿಂದ ನಾನು ಇವಾಗ ಆಲ್ಮೋಸ್ಟ್ ಒಂದ್ ಕಿಲೋಮೀಟರ್ ದೂರದಲ್ಲಿ ಇದ್ದೀನಿ. ಇನ್ನ ಹೋಗ್ತಾನೆ ಇದ್ದೀನಿ, ನನ್ಗೆ ಗೊತ್ತಿಲ್ಲ. ನಾನು ಅವ್ರಿಗೆ ಹೇಳ್ದೆ ಈ ಮಾರ್ಕೆಟಿಗೆ ಹೋಗ್ಬೇಕು ಅಂತ ಹೇಳಿ, ಅವ್ರು ಬಂದು ಬಾ ಅಂತ ಹೇಳಿ ನನ್ನ ಕರ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಒಳಗಡೆ ನೋಡ್ತಾ ಇದ್ರೆ ತುಂಬಾ ಸೈಕ್ ಆಗಿದೆ. ಈ ಆಟ ಹೆಂಗಿದೆ ಅಂದ್ರೆ, ಆ, ನನ್ಗೆ ಇದ್ ನೋಡ್ತಾ ಇದ್ದಾಗ ಸಲಗ ಮೂವಿ ನೆನಪಾಯ್ತು. ತಕೊಂಡ್ರೆ ಒಂದೇ ಅರೆ ಕಿಂಗ್ ಮನೆ, ಸೇಮ್ ಅದೇ ತರ ಕಾಣಿಸುತ್ತೆ ಈ ಸಿಟಿನೂ ಕೂಡ. ಬನ್ನಿ, ಇದ್ರ ಒಳಗಡೆ ಆ ತೀಸ್ ಹಜಾರಿ ಮಾರ್ಕೆಟ್ ಅದ್ ಯಾವ ತರ ಇದೆ ಅನ್ನೋ ಎಕ್ಸೈಟ್ಮೆಂಟ್ ಅಲ್ಲಿ ನಾನು ಕಾಯ್ತಾ ಇದ್ದೀನಿ. ಬನ್ನಿ ಹೋಗಿ ನೋಡೋಣ. ಓಕೆ, ನಾನು ಫೈನಲಿ ಈ ಏರಿಯಾಗ್ ಬಂದು ತಲುಪಿದ್ದೀನಿ, ಈ ಮಾರ್ಕೆಟ್ಗೆ. ಈ ಮಾರ್ಕೆಟ್ ಇಲ್ಲಿ ಬಂದು ನೋಡ್ತೆ ನೋಡಿದಾಗ ನನಗೆ ಅನ್ಸಿದ್ ಏನು ಅಂದ್ರೆ, ಈ ರಶ್ ಒಳಗಡೆ ನಾನು ಹೋಗಿ ವಿಡಿಯೋ ಮಾಡಕ್ ಆಗುತ್ತಾ ಅಂತ. ಆಮೇಲೆ ನಾನು ಯಾವುದೇ ಮೈಕ್ ಹಾಕೊಂಡಿಲ್ಲ. ಇಲ್ಲಿ ತುಂಬಾ ವಾಯ್ಸ್ ಸೆಲೆಬ್ರೇಷನ್ ಆಗುತ್ತೆ. ನೀವು ದಯವಿಟ್ಟು ಇಯರ್ಫೋನ್ ಹಾಕೊಳ್ಳಿ, ಒಂದು ಒಳ್ಳೆ ವಾಯ್ಸ್ಗೋಸ್ಕರ. ಇದು ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇರೋದು. ನಾನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಒಂದು ಬೆಟರ್ ಅದಕ್ಕೆ ಏನಾದ್ರೂ ಒಂದು ಸೊಲ್ಯೂಷನ್ ಹುಡುಕ್ತೀನಿ. ಬನ್ನಿ, ಇದ್ರ ಒಳಗಡೆ ನಾನು ನಿಮ್ಗೆ ಹೋಗೋಣ.
Can you show the ಒಂದು candy? ಒಂದು ಒಂದು candy can you show sir? ನೋಡಿ, ಓಕೆ ನೋಡಿ, this this type ಇರುತ್ತೆ. ಕಿತ್ನಾ ಸರ್ ಇದ್ಕೋ?
Ten rupees.
ನೋಡಿ, ಟೆನ್ ರುಪೀಸ್ ಅಂತೆ. ಹ್ಮ್ ಯಾವ ತರ ಇದೆ ಗೊತ್ತಾ? ಇವಾಗ ನಮ್ ಕಡೆ ಎಲ್ಲ ಗಿಣ್ಣ.
ಹಂಡ್ರೆಡ್ ನೋಡಿ, ಇದು ಫೋರ್ ಹಂಡ್ರೆಡ್. ನಿಮ್ದು ಪಪಾಯ, ನಿಮ್ದು ಮುಖಕ್ಕೆ ಏನಾದ್ರು ಸ್ಕಿನ್ದು ಪಪಾಯ ಸ್ಕಿನ್ ಫ್ಲವರ್ ಬೇಕು ಅಂತಂದ್ರೆ ಇಲ್ಲಿ ಫೋರ್ ಹಂಡ್ರೆಡ್ ಸಿಗುತ್ತೆ. ನೀವು ಇದನ್ನ ಯೂಸ್ ಮಾಡಿದ್ರೆ ನೀವು ಐಶ್ವರ್ಯ ರೈ ತರ ಆಗ್ಬೋದು. ಸರ್, ಇಸ್ಕಾ ಪರ್ಫ್ಯೂಮ್ ಕಾ? ನೋಡಿ, ಟೂ ಹಂಡ್ರೆಡ್. ಈ ಮೂರಿಂದ ಟೂ ಹಂಡ್ರೆಡ್. ನಿಮ್ಗೆ ಏನ್ ಬೇಕು ಎಲ್ಲ ಸಿಗುತ್ತೆ ಇಲ್ಲಿ. ಬಟ್ ತುಂಬಾ ಕಡಿಮೆ, ತುಂಬಾ ಚೀಪಾಗಿ ಸಿಗುತ್ತೆ. Okay, thank you bro, thank you. ಇಲ್ಲಿ ಇಲ್ಲಿ ಕೆಲವೊಂದಿಷ್ಟು ಜನ ತುಂಬಾ ಸಪೋರ್ಟ್ ಮಾಡ್ತಾರೆ, ಬಟ್ ಕೆಲವೊಂದಿಷ್ಟು ಜನ ಆ, ಆ ಸಪೋರ್ಟ್ನೆಸ್ ಕಾಣಲ್ಲ. ಏ, ಬೇಡ, ನೋ ನೋ ಅಂತ ಹೇಳ್ತಾರೆ. ನೋ ನೋ ಅನ್ನೋರಿಗೆಲ್ಲ ಏನ್ ಮಾಡಕ್ ಬರಲ್ಲ. ಓಕೆ, it's okay ಅಂತ ಹೇಳ್ತೀನಿ. ಬಟ್ ಯಾರು ಎನ್ಕರೇಜ್ ಇಂದ ಓಕೆ ಪ್ಲೀಸ್ ಬ್ರೋ ಅಂತ ಹೇಳ್ತಾರೋ, ಅಂದ್ರೆ ಮಾಡಿ ಅಂತಾರೋ, ಅವ್ರದ್ದು ತುಂಬಾ, ಯಾರು ಪಾಸಿಟಿವ್ ಇರ್ತಾರೋ ಅವರಿಂದ ಅವ್ರ ಹತ್ರ ನಾವು ಪಾಸಿಟಿವ್ ಆಗಿರೋದಕ್ಕೆ ಏನು ಅಲ್ವಾ? ಇದು ನೋಡಿ, ಚಿಕ್ಕ ಮಕ್ಳು ಇವೆಲ್ಲ ಚಿಕ್ಕ ಮಕ್ಳದ್ ಶಾಪ್ಗಳು. ಅಂದ್ರೆ ಚಿಕ್ಕ ಮಕ್ಳದ್ದು ಟಾಯ್ಗಳೆಲ್ಲ ಇಟ್ಕೊಂಡು ಮಾರ್ತಾರೆ ಇಲ್ಲಿ. ನಾನಿಲ್ಲ ಟಾಯ್ ನೋಡಿದೆ, ಈ ಟಾಯ್ಗೆ ಎಷ್ಟು ಅಂತ ಕೇಳ್ತೀನಿ. ಇದು ಬಂದ್ಬಿಟ್ಟು ಬುಲೆಟ್ ಟ್ರೈನ್ ಅನ್ಸುತ್ತೆ, ಜಪಾನಿಂದ ಇಲ್ಲಿಗೆ ಬಂದಿದೆ ಅನ್ಸುತ್ತೆ. ಸರ್, ಇಸ್ಕಾ ಕಿತ್ನಾ ಹೇ?
Twenty five per piece.
Twenty five ನೋಡಿ.
ಎಪ್ಪತ್ತು ರೂಪಾಯಿಗೆ ಕೊಡ್ತಿದ್ದಾರೆ ಇವರು. ಈ ಕಡೆ ಬಂದ್ಬಿಟ್ಟು ಶರ್ಟ್, ಇದಕ್ಕೆ ಇದಕ್ಕೆ ಮ್ಯಾಚ್ ಆಗೋ ಶರ್ಟ್, ಇದು ಕೇವಲ ಅರವತ್ತು ರೂಪಾಯಿ. ಒಂದು ಎಕ್ಸಾಂಪಲ್ಗೆ ನಿಮ್ಗೊಂದು ಶರ್ಟ್ ನ ತೋರಿಸ್ತೀನಿ. ಓಕೆ, ಬ್ಲ್ಯಾಕ್ ಶರ್ಟ್ ನ ನಾನು ಚೂಸ್ ಮಾಡ್ಕೊಂಡೆ. ಈ ಬ್ಲ್ಯಾಕ್ ಶರ್ಟ್ಗೆ ಜಸ್ಟ್ ಅರವತ್ತು ರೂಪಾಯಿ. ನೋಡಿ, ಈ ತರ ಶೂಗಳೆಲ್ಲ ಈ ತರ ಹಾಕೊಂಡು ಮಾರ್ತಾ ಇರ್ತಾರೆ ಆಯ್ತಾ. ನಾನು ಈ ಶೂನ ಎಷ್ಟು ಅಂತ ಕೇಳಿದೆ, ಅವ್ರು ಹೇಳಿದ್ರು ಇದಕ್ಕೆ ಟೂ ಫಿಫ್ಟಿ ಅಂತ. ನೀವು ಟೂ ಫಿಫ್ಟಿ ಅಂದ್ರೆ ಇದ್ರನ್ನೆಲ್ಲ ಅವರು ಟೂ ಹಂಡ್ರೆಡ್ ಕೇಳಿದ್ರೆ ಕೊಡ್ತಾರೆ. ನಿಮ್ಗೆ ಇಲ್ಲಿ ಯಾವ ತರ ಶೂಗಳು ಬೇಕು ಎಲ್ಲ ಸಿಗುತ್ತೆ ನಿಮ್ಗೆ. ನೀವು ಇಲ್ಲಿ ಬಂದ್ರೆ ಏನ್ ಗೊತ್ತಾ, ಅವ್ರೊಂದು ಫಿಕ್ಸ್ ಪ್ರೈಸ್ ಹೇಳ್ತಾರೆ, ಬಟ್ ನೋ ಬಾರ್ಗಿಂಗ್ ಅಂತ ಹೇಳ್ತಾರೆ. ಬಟ್ ನೀವು ಬಾರ್ಗಿಂಗ್ ಮಾಡಿದ್ರೆ ನಿಮ್ಗೆ ಸ್ವಲ್ಪ ಮನಿ ಸೇವ್ ಆಗುತ್ತೆ. ನೀವೇನಾದ್ರೂ ಬಂದ್ರೆ ಇವೇನಾದ್ರೂ ಒಂದು ಟೂ ಫಿಫ್ಟಿ ಅಂತ ಹೇಳಿದ್ರೆ ದಯವಿಟ್ಟು ನೀವು ಬನ್ನಿ, ನಿಮ್ಮ ಅಮ್ಮನ ಮಾತ್ರ ಕರ್ಕೊ ಬರ್ಬೇಡಿ. ಯಾಕಂದ್ರೆ ಈ ಇಂಡಿಯನ್ ಮಾಮ್ಸ್ಗಳು ಯಾವ ತರ ಅಂತ ಅಂದ್ರೆ, ಅವರು ಐದ್ನೂರು ಅಂತ ಹೇಳಿ ಸಾವಿರನಾದ್ರೂ ಹೇಳಿ, ಅವ್ರು ಫಸ್ಟ್ ಹೇಳೋದೇ ನಾವು.
ಈ ಬಟ್ಟೆಗಳೆಲ್ಲ ಜಸ್ಟ್ ಐದು ರೂಪಾಯಿಗೆ ಒಂದ್ ಬಟ್ಟೆ ಇದು. ಐದು ರೂಪಾಯಿಗೆ ನಿಮ್ಗೆ ಒಂದ್ ಡ್ರೆಸ್ ಸಿಗುತ್ತೆ ಈ ಮಾರ್ಕೆಟ್ ಒಳಗಡೆ. ನೀವು
आप लोग पढ़े हो नेक्सा प्राइमर प्लस फाउंडेशन दोनों का काम करेगा, प्राइमर एंड फाउंडेशन दोनों काम करेगा। इसकी एम आर पी मेरे यहाँ से वन ट्वेंटी टू की पड़ेगी, मेरे यहाँ से ये ट्वेंटी फाइव का पड़ेगा। ट्वेंटी फाइव का नेक्सा बी बी सी सी का भी है और इसका भी है। प्राइमर एंड फाउंडेशन दोनों के काम की बात करें।
ಓಕೆ, ಆ ಶಾಪಿಂದ ನಾನು ಇವಾಗ ಹೊರಗಡೆ ಬಂದೆ. ಪಾಪ ಅವನು ತುಂಬಾ ಎಕ್ಸೈಟ್ಮೆಂಟ್, ತುಂಬಾ ಏನೇನೋ ಹೇಳ್ತಾ ಇದ್ದ. ನನ್ಗೆ ನನ್ಗೆ ಹಿಂದೆ ಅರ್ಥ ಆಗ್ತಿಲ್ಲ, ಮುಂದೆ ಅರ್ಥ ಆಗ್ತಿರ್ಲಿಲ್ಲ. ಅವ್ನು ಏನಕ್ಕೆ ನನ್ಗೆ ಹೇಳ್ತಿದ್ದ, ನನ್ನ ಆಡಿಯನ್ಸ್ ಬಂದ್ಬಿಟ್ಟು ಕನ್ನಡದವರು, ಅವ್ರೇನ್ ಇಲ್ಲಿ ಬರಲ್ಲ. ಬಟ್ ಅವ್ನು ಹೇಳ್ತಾ ಇದ್ದಾನೆ ಈ ಶಾಪ್ಗೆಲ್ಲ ಜಸ್ಟ್ ಫೈವ್ ರುಪೀಸ್, ಹತ್ತು ರೂಪಾಯಿ ಸಿಗುತ್ತೆ ಇವೆಲ್ಲ ಅಂತ ಹೇಳಿ. ಓಕೆ, ಹುಡುಗ ಒಳ್ಳೆಯವನಿದ್ದಾನೆ
तो बन गया आपके
ನೋಡಿ. ದೆಹಲಿಯಲ್ಲಿ ಕಟಿಂಗ್ ಶಾಪ್ಗಳೆಲ್ಲ, ಸ್ಟ್ರೀಟ್ ಕಟಿಂಗ್ ಶಾಪ್ಗಳೆಲ್ಲ ಈ ತರ ಇರುತ್ತೆ ನೋಡಿ. ಈ ತಮ್ಮಂಗೆ ಇವಾಗ ಕಟಿಂಗ್ ಆಯ್ತು ಅಂತ ಅನ್ಸುತ್ತೆ. ತಮ್ಮಂಗೆ ಹಿಂದೆ ಮುಂದೆ ಎಲ್ಲ ಸರಿಯಾಗಿ ಬಣ ಹೊಡೆದು, I mean ತುಂಬಾ ಪೌಡರ್ ಹೊಡೆದಿಟ್ಟಿದ್ದಾರೆ ನೋಡಿ. ಇಲ್ಲಿಯ ಸ್ಟ್ರೀಟ್ ಬಾರ್ಬರ್ಸ್ ಆಮೇಲೆ ಕಟಿಂಗ್ ಶಾಪ್ ಈ ತರ ಇರುತ್ತೆ.
अजय भाई कहाँ गया?
ನನ್ಗೆ ಅಲ್ಲಿ ನೋಡಿ, ಅವ್ನ್ ನೋಡಿ ಆ ಪಾಪ ಚಿಕ್ಕ ಹುಡುಗನಿಗೆ ಸರಿ ಕೆತ್ತ ಕಳ್ಸಿದ್ದಾನೆ ಪಾಪ. ಪಾಪ ಇಲ್ಲಿ ಬ್ಲಡ್ ಬೇರೆ ಬರ್ತಾ ಇತ್ತು. ಬಟ್ ಆದ್ರೂನು ಇವ್ರು ಯಾವ ಕಾಲದಲ್ಲಿ ಇದಾರೋ ಗೊತ್ತಿಲ್ಲ. ಓಕೆ, ನಾನು ಚಿಕ್ಕವ್ರ ಅವನ ಏಜಲ್ಲಿ ಇದ್ದಾಗ ನಾವು ಆ ಹುಡುಗ ಆ ಹುಡುಗನ್ ನೋಡಿದಾಗ ನನ್ಗನ್ಸಿದ್ ಇಷ್ಟೇನೆ, ನಾವು ಚಿಕ್ಕವರಿದ್ದಾಗ ಅದೇ ತರ ನಮ್ಮೂರಲ್ಲಿ ಒಬ್ಬ ಇದ್ದ, ಅವನು ಸಂಡೆ ಸಂಡೆ ಬರ್ತಿದ್ದ ನಮ್ಮೂರ್ಗೆ. ನಾವು ನಾವು ಹೋಗ್ಬಿಟ್ಟು ಕ್ಯೂದಲ್ಲಿ ನಿಂತ್ಕೊಂತಿದ್ವಿ. ಬಟ್ ನಮ್ಕಿನ ದೊಡ್ಡವರೆಲ್ಲ ಅವಾಗ ನಾನು ಮಧ್ಯಾಹ್ನ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಹೇಳಿ ನಮ್ನೆಲ್ಲ ಕಡೆ ಕೊಂಡಿಸಿ ಅವ್ರು ಕಟಿಂಗ್ ಮಾಡ್ಸ್ಕೊಂಡು ಹೋಗಿರೋರು. ಅಂಡ್ ನಮ್ಗೆ ಹೇಳ್ತಿದ್ರು, ಹುಡುಗ ನಿಂಗೆಂತ ಇದು ಮಿಲಿಟರಿ ಕಟಿಂಗ್ ಬೇಕಾ ಪೊಲೀಸ್ ಕಟಿಂಗ್ ಅಂತ ಹೇಳೋರು. ಅವ್ ನಾನು ಚಿಕ್ಕವರಿದ್ದಾಗ ನನ್ಗೆ ಮಿಲಿಟರಿ ಕಟಿಂಗ್ ತುಂಬಾ ಇಷ್ಟ ಆಗಿತ್ತು. ನನ್ಗೆ ಗೊತ್ತಿರ್ಲಿಲ್ಲ ಮಿಲಿಟರಿ ಕಟಿಂಗ್ ಯಾವ ತರ ಇರುತ್ತೆ, ಪೊಲೀಸ್ ಕಟಿಂಗ್ ಹೆಂಗಿರುತ್ತೆ ಅಂತ ಗೊತ್ತಿರ್ಲಿಲ್ಲ. ಬಟ್ ನಾವು ಕಟಿಂಗ್ ಅಲ್ಲಿ ಯಾವ ತರ ಅಳಿತಿದ್ವಿ ಅಂದ್ರೆ, ತುಂಬಾ ಕೂದ್ಲೇ ಇರ್ಬಾರ್ದು, ಇದ್ರೆ ಹಿಂಗ್ ಹಿಂಗ್ ಇಟ್ಕೊಂಡ್ರೆ ಕೂದ್ಲೇ ಸಿಗ್ಬಾರ್ದು, ಹಂಗಿದ್ರೆ ಅವ್ನು ಪರ್ಫೆಕ್ಟ್ ಆಗಿ ಕಟಿಂಗ್ ಮಾಡಿದಾರೆ ಅಂತ ಅರ್ಥ ಆಗಿತ್ತು. ನೋಡಿ, ನನ್ಗೆ ಅದನ್ನ ನೋಡ್ಬಿಟ್ಟು ಇವಾಗ ನನ್ಗೆ ಅದೇ ನೆನಪಾಯ್ತು, ನಾವು ಚಿಕ್ಕವರಿದ್ದಾಗ ಇದೇ ತರ ಮಾಡ್ತಿದ್ವಿ, ಹೊಡಿತಿದ್ರು, ಸಾರಿ ಇದೇ ತರ ಕಟಿಂಗ್ ಮಾಡ್ತಿದ್ರು ಅಂತ.
ಇಲ್ಲಿ ನೋಡಿ, ಈ ಏರಿಯಾ ಬಂದ್ಬಿಟ್ಟು ಡ್ರೈ ಫ್ರೂಟ್ಸ್ ಏರಿಯಾ ಮತ್ತೆ ಕಿರಾಣಿ ದಿನ ಕಿರ ದಿನಸಿ ಕಿರಾಣಿಗಳು ಸಿಗೋದು ಇರ್ತಾವಲ್ಲ, ಇವುಗಳೆಲ್ಲ ಆ ತರದ ಏರಿಯಾಗಳು. ಇಲ್ಲಿ ಅವುಗಳು ಮಾತ್ರ ಸಿಗುತ್ತೆ. ಅಂದ್ರೆ ಒಂದ್ ಮಾರ್ಕೆಟ್ ಒಂದು, ಒಂದ್ ಮಾರ್ಕೆಟ್ ಒಂದು ಈ ತರ ಇರುತ್ತೆ. ಇಲ್ಲಿ ಎಲ್ಲ ಬಂದ್ಬಿಟ್ಟು ಒಂದ್ಸಲ ಕೇಳೋಣ. ನೋಡಿ, ಇವೆಲ್ಲ ಪಿಸ್ತಾಗಳಿದೆ. ಪಾಸ್ತಾ ಕಿತ್ನಾ है ಸರ್ ಕೆಜಿ? ಓಕೆ, ಫಿಫ್ಟಿ ರುಪೀಸ್ಗೆ ಇದು ನೋಡಿ ಸಿಗುತ್ತೆ. ಓಕೆ, ನೋಡಿ, ನಾನು ಇಲ್ಲಿ ಒಂದು ಡ್ರೈ ಫ್ರೂಟ್ ಶಾಪಿಗೆ ಬಂದಿದ್ದೀನಿ. ನೋಡಿ, ಈ ತರ ಡ್ರೈ ಫ್ರೂಟ್ಸ್ ಗಳನ್ನೆಲ್ಲ ಇವರು ಲಾಟ್ ಗಟ್ಲೆ ಈ ತರ ಹೊಡೆದಿಟ್ಟಿದ್ದಾರೆ. ಬ್ರೋ, ಕಿತ್ನಾ ಏಕ್ ಕೆಜಿ ಕೋ? Two hundred. ನಿಮ್ಗೆ ಒಣ ದ್ರಾಕ್ಷಿ ಬೇಕು ಅಂದ್ರೆ ಇಲ್ಲಿ ಬಂದ್ಬಿಡಿ, ಟೂ ಹಂಡ್ರೆಡ್ಗೆ ಇಲ್ಲಿ ಒಣ ದ್ರಾಕ್ಷಿ ಸಿಗುತ್ತೆ. ಮಾರ್ತಾ ಇದ್ದಾರೆ ಇವರು. ಈ ಅಕ್ಕಿನೆಲ್ಲ ನೋಡಿ ಈ ತರ ಹಿಡ್ಕೊಂಡು ಮಾರ್ತಾ ಇದ್ದಾರೆ. ಸರ್, ಕಿತ್ನಾ ಕೆಜಿ ಕೋ? ಫಿಫ್ಟಿ. ಐವತ್ತು ರೂಪಾಯಿಗೆ ಈ ಈ ರೈಸ್ ಬಂದ್ಬಿಟ್ಟು ಐವತ್ತು ರೂಪಾಯಿ ಅಂತೆ. ಏನ್ ಗುರು ಇದು, ಡಿಫ್ರೆಂಟ್ ಆಗಿ ಮಾಡ್ತಾ ಇದಾರಲ್ಲ ಗುರು. ನೋಡಿ, ಡೆಲ್ಲಿಲಿ ಯಾವ ತರ ಅಂತ ಅಂದ್ರೆ ಈ ರೀತಿ ಸ್ಟ್ರೀಟ್ ಫಿಶ್ ಶಾಪ್ ಈ ತರ ಇರುತ್ತೆ. ನೋಡಿ, ಇಲ್ಲಿ ಎಲ್ಲಾ ತರದ ಮೀನುಗಳಿದಾವೆ. ಸಿಂಗಡಿ ಇದೆ, ಆಮೇಲೆ ಇದು ಗೊತ್ತಿಲ್ಲ. ಅಲ್ಲಿ ನೋಡಿ, ಅದು ಬಾಳೆ ಮೀನ್ ಇದೆ. ಬಾಳೆ ಮೀನು ಇದು ನನ್ನ ಫೇವ್ರೆಟ್ ಮೀನು. ನೋಡಿ, ಈ ತರ ಇಟ್ಕೊಂಡು ಇಲ್ಲಿ ಈ ತರ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಶನಿವಾರ ಒಂದ್ ಬಿಟ್ಟು ಮಿಕ್ಕಿದ ಎಲ್ಲ ವಾರನು ಫಿಶ್ ಇರುತ್ತೆ. ನಾನು ಫಿಶ್ ತುಂಬಾನೇ ತಿಂತೀನಿ. ಇಲ್ಲಿ ಯಾವ ಯಾವ- ಒಂದಿನ ಹೋಗಿದ್ದೆ, ಒಂದಿನ ಫಿಶ್ ಊಟಕ್ಕೆ ಹೋಗಿದ್ದೆ, ಬಿಟ್ರೆ ಮತ್ತೆ ಯಾವತ್ತೂ ಹೋಗಿರ್ಲಿಲ್ಲ. ಈ ಫಿಶ್ ಎಲ್ಲ ನೋಡಿದಾಗ ಅನ್ಸಿದ್ ಒಂದೇ, ನಾನು ಮೀನ್ನ ತುಂಬಾ ಮಿಸ್ ಮಾಡ್ಕೊಂತಿದ್ದೀನಿ. ನಮ್ಮಮ್ಮನ ಮೀನ್ ಸಾರು ಮತ್ತೆ ರೊಟ್ಟಿನ. ನಮ್ಮಮ್ಮನ್ ಕಾಲ್ ಮಾಡಿದಾಗ್ಲೂ ಅದನ್ನೇ ಹೇಳ್ತಾ ಇರ್ತೀನಿ, ಅಮ್ಮ ನನ್ಗೆ ಮೀನ್ ಊಟ ಮಾಡ್ಬೇಕು ಅನ್ಸ್ತಿದೆ ಅಂತ ಹೇಳಿ. ಇಲ್ಲಿ ನೋಡಿ, ತುಂಬಾ ಖುಷಿ ಆಯ್ತು. ಓಕೆ, ನಾನು ಇಲ್ಲಿ ನಡ್ಕೊಂಡ್ ಬರ್ತಾ ಇದ್ದೆ. ಇಲ್ಲಿ ಇದ್ದವರೆಲ್ಲ ನನ್ ಕರೆದ್ಬಿಟ್ಟು, ಬ್ರೋ ನಮ್ದು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಹೇಳ್ತಿದ್ರು. Please come bro. Can you say hi? Please subscribe me our channel The Vibes of Tulasi. Bolo bro. Hello guys.
Like
Okay, thank you bro, thank you, thank you.
ಆ ಮಾರ್ಕೆಟಿಂದ ಹೊರಗಡೆ ಒಂದು ಪ್ರಪಂಚಕ್ಕೆ ಬಂದಿದ್ದೀನಿ. ಆ ಪ್ರಪಂಚ ಹೆಂಗಿದೆ ಅಂದರೆ ಅದೊಂದು ಸಮುದ್ರ ಅಂತ ಹೇಳ್ಬೋದು. ಆ ಸಮುದ್ರದಲ್ಲಿ ತುಂಬ ಮೀನುಗಳಿದ್ದಾವೆ. ಅಂದರೆ ಆ ಮಾರ್ಕೆಟಲ್ಲಿ ಎಲ್ಲ ಥರದ ವಸ್ತುಗಳಿದ್ದಾವೆ. ಇವಾಗ ಆ ಮೀನುಗಳನ್ನೆಲ್ಲ ಒಂದೊಂದೇ ಒಂದೊಂದೇ ಮೀನುಗಳನ್ನೆಲ್ಲ ತೋರಿಸ್ತಾ ಹಿಡಿಯೋಕ್ಕಾಗಲ್ಲ. ಒಂದು ದೊಡ್ಡ ತಿಮಿಂಗಿಲ ತೋರಿಸ್ಬೋದು, ಒಂದು ಚಿಕ್ಕ ಮೀನುಗಳು ತೋರಿಸ್ಬೋದು. ಅದೇ ಥರ ಇಲ್ಲೊಂದೇನೋ ಇದೆ, ಇಲ್ಲೊಂದೇನೋ ಇದೆ, ಈ ಥರ ತೋರಿಸ್ಬೋದು. ಬಿಟ್ಟರೆ ಎಲ್ಲ ವಿಡಿಯೋನೂ ನಾನು ತೋರಿಸ್ಕೊತ ಹೊರಟ್ರೆ ಅದೊಂದು ಒಂದು ದಿನನೇ ಆಗುತ್ತೆ. ನಿಮಗೆಲ್ಲ ಬಾಯ್ ಹೇಳ್ತಾ ನಾನು ಇವತ್ತು ಹೊರಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಹೋಗೋದಕ್ಕಿಂತ ಕೊನೆ ಒಂದು ಮಾತು, ನಮಗೆ ಲೈಫ್ ಅನ್ನೋದು ಸಿಕ್ಕಿರೋದೇ ಒಂದು ಸಲ. ಅದು ಒಂದು ದೇಹ, ಒಂದು ಆತ್ಮ, ಅದರಿಂದ ಕೂಡಿರುತ್ತೆ. ಸೊ ನಾವು ಯಾವಾಗಲೂ ಒಳ್ಳೆಯದನ್ನೇ ಒಬ್ರಿಗೆ ಬಯಸ್ತಾ, ತುಂಬ ಒಳ್ಳೆಯವರಾಗಿದ್ದರೆ ಅದು ಅಮೃತವು ವಿಷ ಆಗುತ್ತೆ. ನಮ್ಮ ತನ ನಾವು ಕಾಪಾಡ್ಕೊತ ನಾವು ಒಳ್ಳೆತನನ ಹಂಚ್ಕೊತ ಹೊರಡೋಣ ಅಂತ ಹೇಳ್ತಾ ನಾನು ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you.